ದ್ವಿತೀಯ ಪಿ ಯು ಸಿ ಇತಿಹಾಸ ಅಧ್ಯಾಯ ನಾಲ್ಕು ಪಾಯಿಂಟ್ ಎರಡು ಹೊಸ ಧರ್ಮಗಳ ಉದಯ. ಈ ಅಧ್ಯಾಯದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಜೈನ ಧರ್ಮವನ್ನು ಯಾರು ಸ್ಥಾಪಿಸಿದರು? ಉತ್ತರ ಋಷಭನಾಥ. ಪ್ರಶ್ನೆ ಎರಡು, ಇಪ್ಪತ್ತ್ಮೂರನೇ ತೀರ್ಥಂಕರರು ಯಾರಾಗಿದ್ದರು? ಉತ್ತರ ವರ್ಧಮಾನ ಮಹಾವೀರ. ಪ್ರಶ್ನೆ ಮೂರು, ವರ್ಧಮಾನ ಎಲ್ಲಿ ಜನಿಸಿದನು? ಉತ್ತರ ಕುಂದಗ್ರಾಮದಲ್ಲಿ. ಪ್ರಶ್ನೆ ನಾಲ್ಕು, ವರ್ಧಮಾನನು ಎಲ್ಲಿ ಜ್ಞಾನೋದಯವನ್ನು ಪಡೆದನು? ಉತ್ತರ ಜೃಂಭಿಕಾ ಗ್ರಾಮ. ಪ್ರಶ್ನೆ ಐದು, ಮಹಾವೀರನು ಎಲ್ಲಿ ನಿರ್ವಾಣ ಹೊಂದಿದನು? ಉತ್ತರ ಪಾವಾ ಎಂಬಲ್ಲಿ. ಪ್ರಶ್ನೆ ಆರು, ಬೌದ್ಧ ಧರ್ಮವನ್ನು ಯಾರು ಸ್ಥಾಪಿಸಿದರು? ಉತ್ತರ ಗೌತಮ ಬುದ್ಧ. ಪ್ರಶ್ನೆ ಏಳು, ಬುದ್ಧ ಎಲ್ಲಿ ಜನಿಸಿದನು? ಉತ್ತರ ಲುಂಬಿನಿ ವನದಲ್ಲಿ. ಪ್ರಶ್ನೆ ಎಂಟು, ಬುದ್ಧನ ಮೊದಲ ಹೆಸರೇನು? ಉತ್ತರ ಸಿದ್ಧಾರ್ಥ. ಪ್ರಶ್ನೆ ಒಂಬತ್ತು, ಬುದ್ಧ ಪದದ ಅರ್ಥವೇನು? ಜ್ಞಾನವನ್ನು ಪಡೆದವನು. ಪ್ರಶ್ನೆ ಹತ್ತು, ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂದಿದನು? ಉತ್ತರ ಗಯಾದಲ್ಲಿ. ಪ್ರಶ್ನೆ ಹನ್ನೊಂದು, ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು? ಉತ್ತರ ಸಾರನಾಥದ ಜಿಂಕೆವನದಲ್ಲಿ. ಪ್ರಶ್ನೆ ಹನ್ನೆರಡು, ಬುದ್ಧ ಎಲ್ಲಿ ನಿರ್ವಾಣ ಹೊಂದಿದನು? ಉತ್ತರ ಕುಶಿನಗರದಲ್ಲಿ. ಇವು ಒಂದು ಅಂಕದ ಪ್ರಶ್ನೆಗಳಾಗಿವೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಎರಡನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ವರ್ಧಮಾನನ ತಂದೆ ತಾಯಿ ಯಾರು? ಉತ್ತರ ಸಿದ್ಧಾರ್ಥ ಮತ್ತು ತ್ರಿಶಿಲಾದೇವಿ. ಪ್ರಶ್ನೆ ಎರಡು, ವರ್ಧಮಾನ ವರ್ಧಮಾನನ ತ್ರಿರತ್ನಗಳಲ್ಲಿ ಯಾವುದಾದರೂ ಎರಡು ತಿ ಎರಡನ್ನು ತಿಳಿಸಿರಿ. ಉತ್ತರ ಸಮ್ಯಕ್ ಜ್ಞಾನ, ಸಮ್ಯಕ ನಂಬಿಕೆ. ಪ್ರಶ್ನೆ ಮೂರು, ಜೈನ ಸಭೆಗಳು ಎಲ್ಲಿ ಜರುಗಿದವು? ಉತ್ತರ ಮೊದಲ ಸಭೆ ಪಾಟಲಿಪುತ್ರದಲ್ಲಿ, ಎರಡನೇ ಸಭೆ ಗುಜರಾತಿನ ವಲ್ಲಭಿಯಲ್ಲಿ. ಪ್ರಶ್ನೆ ನಾಲ್ಕು, ಜೈನ ಧರ್ಮದ ಪಂಗಡಗಳು ಯಾವುವು? ಉತ್ತರ ಶ್ವೇತಾಂಬರ ಮತ್ತು ದಿಗಂಬರರ.
ನೆಕ್ಸ್ಟ್ ಪ್ರಶ್ನೆ ಐದು, ಬುದ್ಧನ ತಂದೆ ತಾಯಿ ಯಾರು? ಶುದ್ಧೋಧನ ಮತ್ತು ಮಾಯಾದೇವಿ. ಪ್ರಶ್ನೆ ಆರು, ಬುದ್ಧ ಬೋಧಿಸಿದ ಆರ್ಯ ಸತ್ಯಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿರಿ. ಉತ್ತರ, ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ಎರಡನೇದು, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಪ್ರಶ್ನೆ ಏಳು, ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದ ಯಾರಾದರೂ ಇಬ್ಬರು ಅರಸರನ್ನು ಹೆಸರಿಸಿರಿ. ಉತ್ತರ, ಅಶೋಕ, ಕಾನಿಷ್ಕ ಮತ್ತು ಹರ್ಷವರ್ಧನ. ಪ್ರಶ್ನೆ ಎಂಟು, ತ್ರಿಪೀಠಕಗಳಲ್ಲಿ ಯಾವುದಾದರೂ ಎರಡನ್ನು ತಿಳಿಸಿರಿ. ಉತ್ತರ, ಸುತ್ತ ಪೀಠಿಕ, ವಿನಯ ಪೀಠಿಕ, ಅಭಿಧಮ್ಮ ಪೀಠಿಕ. ಪ್ರಶ್ನೆ ಒಂಬತ್ತು, ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿರಿ. ಉತ್ತರ, ಹೀನಾಯಾನ ಮತ್ತು ಮಹಾಯಾನ. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಐದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇ ಪ್ರಶ್ನೆ, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳಾವವು? ಉತ್ತರ, ವೈದಿಕ ಧರ್ಮದಲ್ಲಿನ ಗೊಂದಲಗಳು, ಪುರೋಹಿತ ವರ್ಗದವರ ಪ್ರಭಾವದಿಂದ ಅನೇಕ ಕಠೋರತೆಗಳು ವೈದಿಕ ಧರ್ಮದೊಳಗೆ ನುಸುಳಿದವು. ಇದರಿಂದ ಅಸಮಾಧಾನಗೊಂಡ ಸಾಮಾನ್ಯ ವರ್ಗದವರು ಬದಲಾವಣೆ ಬಯಸಿದರು. ಪುರೋಹಿತ ವರ್ಗದವರ ಪರಮಾಧಿಕಾರ. ಬ್ರಾಹ್ಮಣರು ತಮ್ಮ ಪ್ರಭಾವದಿಂದಾಗಿ ಪುರೋಹಿತರ ನೆರವಿಲ್ಲದೆ ಧಾರ್ಮಿಕ ಕಾರ್ಯಗಳ ಆಚರಣೆ ಅಸಾಧ್ಯ ಎಂಬ ಭಾವನೆ ಮೂಡಿಸಿದರು. ಪುರೋಹಿತ ವರ್ಗದವರು ತಮ್ಮನ್ನು ತಾವು ಶ್ರೇಷ್ಠರೆಂದು ಭಾವಿಸಿ ಇತರರನ್ನು ನಿಕೃಷ್ಟವಾಗಿ ಕಾಣತೊಡಗಿದರು. ಪ್ರಾಣಿಬಲಿ. ಮೋಕ್ಷ ಸಾಧನೆಗಾಗಿ ಪ್ರಾಣಿ ಬಲಿಯಂತಹ ದುಬಾರಿ ಖರ್ಚಿನ ಹಾಗೂ ಸಂಕೀರ್ಣವಾದ ಶಾಸ್ತ್ರ ವಿಧಿಗಳ ಆಚರಣೆಗೆ ಬಂದದ್ದು. ಮಂತ್ರಗಳ ಪಠಣೆ. ವೈದಿಕ ಸಾಹಿತ್ಯ ಸಂಸ್ಕೃ ಸಂಸ್ಕೃತ ಭಾಷೆಯಲ್ಲಿದ್ದುದರಿಂದ ಸಾಮಾನ್ಯರಿಗೆ ಅವುಗಳನ್ನು ಓದಿ ಅರ್ಥೈಸಿಕೊಳ್ಳುವುದು ಅಸಾಧ್ಯವಾಗಿತ್ತು. ಆದ್ದರಿಂದ ಸಾಮಾನ್ಯರೂ ವೈದಿಕ ಧರ್ಮದಲ್ಲಿ ನಂಬಿಕೆ ಕಳೆದುಕೊಳ್ಳಲಾರಂಭಿಸಿದರು. ಜಾತಿ ಪದ್ಧತಿ. ಜಾತಿಗಳ ನಡುವೆ ಅನೇಕ ಭೇದ ಭಾವಗಳಿದ್ದವು. ಬ್ರಾಹ್ಮಣರು ತಮ್ಮನ್ನು ತಾವು ಶ್ರೇಷ್ಠರೆಂದು ಪರಿಭಾವಿಸಿ ಇತರರನ್ನು ಕೀಳಾಗಿ ಕಾಣಲಾರಂಭಿಸಿದರು. ಮಹಾನ್ ವ್ಯಕ್ತಿಗಳ ಜನನ. ಸಾಮಾನ್ಯ ವರ್ಗದವರು ಅಸಂತುಷ್ಟರು ಮತ್ತು ಅತೃಪ್ತರಾಗಿದ್ದಂತಹ ಸಂದರ್ಭದಲ್ಲಿ ಮಹಾವೀರ ಹಾಗೂ ಬುದ್ಧರಂತಹ ಮಹಾನ್ ವ್ಯಕ್ತಿಗಳು ಜನಿಸಿ ಸರಳ ತತ್ವಗಳನ್ನು ಬೋಧಿಸಿದ್ದು ಮುಂತಾದವುಗಳು ಈ ಹೊಸ ಧರ್ಮಗಳ ಉದಯಕ್ಕೆ ಕಾರಣಗಳಾದವು.
ಇನ್ನು ಪ್ರಶ್ನೆ ಎರಡು, ಮಹಾವೀರನ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಚರ್ಚಿಸಿರಿ. ಉತ್ತರ: ಇಪ್ಪತ್ನಾಲ್ಕನೇ ತೀರ್ಥಂಕರನಾದ ಮಹಾವೀರನು ಸಾಮಾನ್ಯ ಶಕೆ ಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ವೈಶಾಲಿಯ ರಾಜದಂಪತಿಗಳಾದ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿಯವರ ಮಗನಾಗಿ ಕುಂದಲ ಗ್ರಾಮದಲ್ಲಿ ಜನಿಸಿದನು. ವರ್ಧಮಾನನು ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಯಶೋಧರಳನ್ನು ವಿವಾಹವಾಗಿ ಅನ್ನೋಜ ಅಥವಾ ಪ್ರಿಯದರ್ಶಿನಿ ಎಂಬ ಮಗಳ ತಂದೆಯಾದನು. ತನ್ನ ತಂದೆ ತಾಯಿಯವರ ಆಕಸ್ಮಿಕ ಮರಣದಿಂದಾಗಿ ಸಕಲವನ್ನು ತೊರೆದು ಸನ್ಯಾಸಿಯಾದನು. ವರ್ಧಮಾನನಿಗೆ ಜೃಂಭಿಕಾ ಗ್ರಾಮದಲ್ಲಿ ಜ್ಞಾನೋದಯವಾಗಿ ವರ್ಧಮಾನನು ಮಹಾವೀರನಾಗಿ ಜನ ಅಥವಾ ಕೆವಲಿನ್ ಆಗಿ ಜೀನ್ ಜೀನ್ ಅಥವಾ ಕೆವಲಿನ್ ಆಗಿ ಪ್ರಸಿದ್ಧಿಗೆ ಬಂದನು. ಮಹಾವೀರನು ಅನೇಕ ವರ್ಷಗಳ ಕಾಲ ತತ್ವಬೋಧನೆ ಮಾಡಿ ಪಾವ ಎಂಬಲ್ಲಿ ನಿರ್ವಾಣ ಹೊಂದಿದನು. ಮಹಾವೀರನ ಬೋಧನೆಗಳು. ಮಹಾವೀರನು ಮೋಕ್ಷ ಸಾಧನೆಗಾಗಿ ಪಂಚಶೀಲ ತತ್ವಗಳನ್ನು ಬೋಧಿಸಿದನು. ಅವು ಒಂದನೇದು ಸತ್ಯ, ಎರಡನೇದು ಅಹಿಂಸೆ, ಅಂದ್ರೆ ಅಹಿಂಸೆಗೆ ಒತ್ತು ನೀಡಿದನು. ಮೂರು ಅಸ್ತೇಯ, ನಾಲ್ಕು ಅಪರಿಗ್ರಹ, ಐದು ಬ್ರಹ್ಮಚರ್ಯಗಳು ಆಗಿವೆ. ಇನ್ನು ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ ಇನ್ನೂ ಮುಂತಾದ ಬೋಧನೆಗಳನ್ನು ಮಹಾವೀರನು ಮಾಡಿದನು. ಇನ್ನು ಹತ್ತು ಅಂಕದ ಪ್ರಶ್ನೆಗಳು. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ. ಉತ್ತರ: ಬೌದ್ಧ ಧರ್ಮದ ಸ್ಥಾಪಕನಾದ ಗೌತಮ ಬುದ್ಧನು ಕಪಿಲವಸ್ತುವಿನ ರಾಜ ದಂಪತಿಗಳಾದ ಶುದ್ಧೋಧನ ಮತ್ತು ಮಾಯಾದೇವಿಯವರ ಮಗನಾಗಿ ಸಾಮಾನ್ಯ ಶಕೆ ಐನೂರ ಎಂಬತ್ತ್ಮೂರರಲ್ಲಿ ಲುಂಬಿನಿ ವನದಲ್ಲಿ ಜನಿಸಿದನು. ಸಿದ್ಧಾರ್ಥನು ಜನಿಸಿದ ಏಳನೇ ದಿನದಲ್ಲಿ ಮಾಯಾದೇವಿ ಮರಣ ಹೊಂದಿದ್ದಾಗಿ ಸಿದ್ಧಾರ್ಥನು ತನ್ನ ಚಿಕ್ಕಮ್ಮಳಾದ ಪ್ರಜಾ ಮಹಾಪ್ರಜಾಪತಿ ಗೌತಮಿಯ ಆಶ್ರಯದಲ್ಲಿ ಬೆಳೆದನು. ಹದಿನಾರನೇ ವಯಸ್ಸಿನಲ್ಲಿ ಯಶೋಧರಳೊಂದಿಗೆ ವಿವಾಹವಾದ ಸಿದ್ಧಾರ್ಥನಿಗೆ ರಾಹುಲನೆಂಬ ಮಗ ಜನಿಸಿದನು. ಒಂದು ದಿನ ಸಿದ್ಧಾರ್ಥನು ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಶವಯಾತ್ರೆ ಮತ್ತು ಒಬ್ಬ ಸನ್ಯಾಸಿಯನ್ನು ನೋಡಿದನು. ಈ ನಾಲ್ಕು ದೃಶ್ಯಗಳು ಪ್ರಪಂಚದ ಪ್ರಪಂಚವು ದುಃಖದಿಂದ ಕೂಡಿದೆ ಎಂಬುದನ್ನು ಅರಿತುಕೊಂಡನು.
ಅವನು ಪ್ರಾಪಂಚಿಕ ಜೀವನವನ್ನು ತೊರೆದು ಸನ್ಯಾಸಿಯಾದನು. ಸಿದ್ಧಾರ್ಥನು ಸತ್ಯದ ಅನ್ವೇಷಣೆಗಾಗಿ ಹೆಂಡತಿ, ಮಗ, ತಂದೆ, ತಾಯಿ, ರಾಜ್ಯ, ಕೋಶಗಳನ್ನು ತೊರೆದು ತೊರೆದ ಘಟನೆಯನ್ನು ಮಹಾಪರಿತ್ಯಾಗ ಎಂದು ಕರೆಯುವರು. ಸಿದ್ಧಾರ್ಥನಿಗೆ ಗಯಾದಲ್ಲಿ ಜ್ಞಾನೋದಯವಾಗಿ ಅಂದಿನಿಂದ ಸಿದ್ಧಾರ್ಥನು ಬುದ್ಧ ಅಂದರೆ ಜ್ಞಾನೋ ಜ್ಞಾನವನ್ನು ಪಡೆದವನು ತಥಾಗತನಾಗಿ ಗಯಾ ಬುದ್ಧ ಗಯವಾಗಿ ಪ್ರಸಿದ್ಧಿಗೆ ಬಂದವು. ಸಾರನಾಥದ ಜಿಂಕೆ ಉದ್ಯಾನವನದಲ್ಲಿ ತನ್ನ ಮೊದಲ ಪ್ರವಚನವನ್ನು ನೀಡಿದನು. ಬುದ್ಧನು ತನ್ನ ಎಂಬತ್ತೆರಡನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ನಿರ್ವಾಣ ಹೊಂದಿದನು. ಬುದ್ಧನ ಬೋಧನೆಗಳು. ಬುದ್ಧನ ಬುದ್ಧನು ಸರಳ ತತ್ವಗಳನ್ನು ಬೋಧಿಸಿದನು. ಅವು ಈ ಕೆಳಗಿನಂತಿವೆ. ಒಂದನೇದು ನಾಲ್ಕು ಮೂಲ ತತ್ವಗಳು: ಸತ್ಯ, ಅಹಿಂಸೆ, ಆಸ್ತೇಯ, ಬ್ರಹ್ಮಚರ್ಯ. ಇವು ನಾಲ್ಕು ಮೂಲ ತತ್ವಗಳು. ಇನ್ನು ಎರಡನೇದು ನಾಲ್ಕು ಆರ್ಯ ಸತ್ಯಗಳು. ಅವುಗಳೆಂದರೆ ಪ್ರಾಪಂಚಿಕ ಜೀವನವು ದುಃಖದಿಂದ ಕೂಡಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ, ಆಸೆಯನ್ನು ನಿಗ್ರಹಿಸಬಹುದು, ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಆ ಅಷ್ಟಾಂಗ ಮಾರ್ಗಗಳು ಯಾವುವು ಅಂದರೆ ಮೂರು: ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ನಾಲ್ಕನೇದು ಒಳ್ಳೆಯ ನಡತೆ, ಐದನೇದು ಒಳ್ಳೆಯ ಪ್ರಯತ್ನ, ಆರನೇದು ಒಳ್ಳೆಯ ಧ್ಯಾನ, ಏಳನೇದು ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ. ಹೀಗೆ ಈ ಅಧ್ಯಾಯದಲ್ಲಿ ಒಂದು ಅಂಕದ ಮತ್ತು ಎರಡು ಅಂಕದ, ಐದು ಅಂಕದ ಹಾಗೂ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.